news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಜಯಪುರ ಪಟ್ಟಣದ ಬಿಗ್ ಬ್ರೇಕಿಂಗ್ ನ್ಯೂಸ್. ಪ್ರಗತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಶ್ರೀ ನಗರೇಶ್ವರ ಸ್ವಾಮಿ ಯೂನಿವರ್ಸಿಟಿ ಆಗಬೇಕಾಗಿದೆ, ಶ್ರೀ ಮಹಾದೇವ ಸ್ವಾಮೀಜಿ. ಕಳೆದ ಮೂರು ದಶಕಗಳಲ್ಲಿ ಶ್ರೀ ನಗರೇಶ್ವರ ಎಜುಕೇಷನ್ ಟ್ರಸ್ಟ್ ಪ್ರಗತಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಅದರಲ್ಲಿಯೂ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ನಡೆಸುತ್ತಿರುವ ಶ್ರೀ ನಗರೇಶ್ವರ ಎಜುಕೇಷನ್ ಟ್ರಸ್ಟ್ ಯೂನಿವರ್ಸಿಟಿ ಆಗಬೇಕು ಎಂದು ಇಲ್ಲಿನ ಬಸವ ಕಲ್ಯಾಣ ಮಠದ ಅಧ್ಯಕ್ಷರಾದ ಶ್ರೀ ಮಹಾದೇವ ಸ್ವಾಮೀಜಿ ಅವರು ಅಭಿಪ್ರಾಯವನ್ನ ಪಟ್ಟರು. ಅವರು ವಿಜಯಪುರ ಪಟ್ಟಣದ ಪ್ರಗತಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಪ್ರಗತಿ ಆಂಗ್ಲ ಪ್ರಾಥಮಿಕ ಶಾಲೆ ಹಾಗೂ ಪ್ರಗತಿ ಪ್ರೌಢಶಾಲೆಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪ್ರಗತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಇಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವವನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಬಸವ ಕಲ್ಯಾಣ ಮಠದ ಅಧ್ಯಕ್ಷರಾದ ಶ್ರೀ ಮಹಾದೇವ ಸ್ವಾಮೀಜಿ ಅವರ ಅಮೃತ ಹಸ್ತದಿಂದ ಜ್ಯೋತಿಯನ್ನ ಬೆಳಗಿಸಿ ಮಾತನಾಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರಗತಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಪ್ರಗತಿ ಆಂಗ್ಲ ಪ್ರಾಥಮಿಕ ಶಾಲೆ ಹಾಗೂ ಪ್ರಗತಿ ಪ್ರೌಢಶಾಲೆಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪ್ರಗತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೊಂಬತ್ತನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿ ಮಾತನಾಡುತ್ತಿದ್ದರು. ಜಿಲ್ಲೆಯ ಶಿಕ್ಷಣ ಸಂಸ್ಥೆಗಳಲ್ಲಿ ಉತ್ತಮ ಫಲಿತಾಂಶವನ್ನ ನೀಡುತ್ತಿರುವುದರೊಂದಿಗೆ ಕಡಿಮೆ ಶುಲ್ಕವನ್ನ ಪಡೆಯುತ್ತಿದ್ದು, ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಹಿರಿಯರಾದ ದಿವಂಗತ ಮಾಳಿಗೆಪ್ಪ ಹಾಗೂ ದಿವಂಗತ ಚೆನ್ನರಸಪ್ಪ ಅವರುಗಳ ಆಶಯಗಳನ್ನ ಮುಂದುವರೆಸಿಕೊಂಡು ಹೋಗುವಂತಹ ಕೆಲಸ ಆಗಬೇಕಾಗಿದೆ ಎಂದು ತಿಳಿಸಿ, ಪ್ರಗತಿ ಮಹೋತ್ಸವವು ಜನಪದೋತ್ಸವವಾಗಿ ಮಕ್ಕಳಿಗೆ ಬೆಳಕನ್ನ ನೀಡುವ ಬೆಳಕಿನ ಮಹೋತ್ಸವ ಆನಂದೋತ್ಸವವಾಗಬೇಕಾಗಿದೆ ಎಂದು ತಿಳಿಸಿದರು.
ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ನಿನ್ನೊಡವೆ. ಸನ್ಮಾನ್ಯ ಶ್ರೀ ಮಾಳಗಪ್ಪ ಮತ್ತು ಚನ್ನರಸಪ್ಪನವರು, ನಿಜಕ್ಕೂ ಮಾಳಗಪ್ಪನವ್ರು ನೆನ್ಕೊಳ್ಬೇಕಾಗತ್ತೆ.
ನಮ್ಮನ್ನ ಕರ್ಕೊಂಡು ಬಂದವರು ಅವರು ಟ್ರಸ್ಟ್ ವತಿವಾದ ಬೇಕು ಅಂತ ಕೇಳ್ತಾ ಇದ್ರು. ಅದೇ ಪ್ರಕಾರವಾಗಿ ನಾವೇನಾದ್ರೂ ಕೇಳಿದಾಗ, ಮನೆಗೆ ಪ್ರವೇಶ ಮಾಡಿದಾಗ ದಯಮಾಡಿಸಿದ್ದೀರಾ, ಅಪ್ಪಣೆ ಆಗ್ಬೇಕು ಅಂತ ಹೇಳ್ತಾ ಇದ್ರು. ಇಷ್ಟೇ ಮಾತು, ಇನ್ನೇನು ಮಾತಿಲ್ಲ ಅವ್ರಿಗೆ. ಅಪ್ಪಣೆ ಆಗ್ಬೇಕು, ಏನ್ ಹೇಳ್ತಾರೆ ಹೇಳಿ ಅಂತೇಳಿ ಸೌಜನ್ಯ ಮೂರ್ತಿಗಳು, ತುಂಬಿದ ಕೊಡ, ಜ್ಞಾನ ಸಮೃದ್ಧಿ ಹೊಂದಿರ್ತಕ್ಕಂಥವರು ಸಮಾಜದ ಕಡೆ, ಶಿಕ್ಷಣ ಕಡೆಗೆ ಮನ ಮಾಡಿದ್ದು ತುಂಬಾ ವಿಶೇಷವಾಗಿರ್ತಕ್ಕಂಥ ಕೆಲಸ. ಶಿಕ್ಷಣ ಸಂಸ್ಥೆಯನ್ನು ಆರಂಭ ಮಾಡ್ತೀವಿ, ಆಶೀರ್ವಾದ ಬೇಕು ಅಂತೇಳಿ ಕೇಳ್ಕೊಂಡು ಬಂದು ಆರಂಭ ಮಾಡೇ ಬಿಟ್ರು. ನಿಜಕ್ಕೂ ಇದು ಸಮುದ್ರ ಆಯ್ತಿದು. ನಿನ್ನೆ ತಾನೇ ಯಾರೋ ಫೋನ್ ಮಾಡಿದ್ರು ಬೆಂಗಳೂರು ಕಡೆಯಿಂದ, ಸ್ವಾಮೀಜಿಯವರ ಒಂದು ಯೂನಿವರ್ಸಿಟಿ ಇದೆ ಯಾವುದು ಅಂತ ಕೇಳಿದ್ರು ವಿಜಯಪುರದಲ್ಲಿ. ಅಂದ್ರೆ ಗೀತಂ ಯೂನಿವರ್ಸಿಟಿ ಒಂದಿದೆ, ಇನ್ನು ನಗರೇಶ್ವರ ಯೂನಿವರ್ಸಿಟಿ ಆಗ್ಬೇಕು, ನೀನು ಆದ ಆದಂತ ರೀತಿಯಲ್ಲಿ ಇದೆ, ಅದಕ್ಕೆ ಒಂದೇ ಇರೋದು ಇರ್ತಕ್ಕಂಥದ್ದು ಅಂತ ಹೇಳಿದೆ. ಹೌದೌದು, ಅದೇ ಇರಬೇಕು ಅಂತೇಳಿ ಯಾರೋ ಹೇಳ್ತಾ ಇದ್ರು. ಸತ್ಯ, ಇದು ಯೂನಿವರ್ಸಿಟಿಗೆ ಸಮಾನವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಹತ್ತು ಹಲವು ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಸಮಾಜದ ಉನ್ನತಿಗೆ, ಮಾನವನ ಪ್ರಗತಿಗೆ ಉನ್ನತಿಯಾಗಿರ್ತಕ್ಕಂಥ ಜ್ಞಾನ ಸಂಶೋಧನೆಯನ್ನ, ಜ್ಞಾನಾರ್ಜನೆಯನ್ನ ಎಲ್ಲವನ್ನು ಉಂಟು ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇದರ ಸದುಪಯೋಗವನ್ನ ವಿದ್ಯಾರ್ಥಿಗಳಾಗಿರ್ತಕ್ಕಂಥವರು, ವಿದ್ಯಾರ್ಥಿನಿಯರಾಗಿರ್ತಕ್ಕಂಥವರು ಸದುಪಯೋಗ ಪಡಿಸ್ಕೊಳ್ಬೇಕು.
ಪ್ರಗತಿ ಶಿಕ್ಷಣ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಎಸ್ ಕೃಪಾಶಂಕರ್ ಅವರು ಮಾತನಾಡುತ್ತಾ, ನಿಮ್ಮಲ್ಲಿ ಅಸಾಧಾರಣ ಪ್ರತಿಭೆ ಹಾಗೂ ಶಕ್ತಿ ಇದ್ದು, ನಿಮ್ಮಲ್ಲಿ ಒಬ್ಬ ವರ್ಲ್ಡ್ ಚಾಂಪಿಯನ್ ಚೆಸ್ಸಿನ ಗುಕೇಶ್, ಸಚಿನ್ ತೆಂಡೂಲ್ಕರ್, ಧೋನಿ, ಅಬ್ದುಲ್ ಕಲಾಂ, ನರೇಂದ್ರ ಮೋದಿ ಅಂತವರು ಇದ್ದು, ಆ ಮಟ್ಟಕ್ಕೆ ಏರಬೇಕೆಂದರೆ ನೀವುಗಳು ಅಂತಹವರುಗಳನ್ನ ಮಾದರಿಯನ್ನಾಗಿ ಮಾಡಿಕೊಂಡು ಈಗಿನಿಂದಲೇ ಅದನ್ನ ಸಾಧಿಸುವ ಕಡೆ ಹೆಜ್ಜೆಯನ್ನ ಇಡುವಂತೆ ಆಗಬೇಕೆಂದು ತಿಳಿಸಿದರು. ವಿದ್ಯಾರ್ಥಿ ದೆಸೆಯಲ್ಲಿ ಚೆನ್ನಾಗಿ ಆಟವಾಡಬೇಕು, ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಓದಬೇಕು. ಈ ಮೂರು ಸೂತ್ರಗಳನ್ನ ಅಳವಡಿಸಿಕೊಂಡಲ್ಲಿ ಏನನ್ನಾದರೂ ಸಾಧಿಸಬಹುದೆಂದು ತಿಳಿಸಿದರು.
ಪ್ರೀತಿಯ ಮಕ್ಕಳೇ, ಪ್ರಗತಿ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ ಹಾಗೂ ಬಹುಮಾನ ವಿತರಣಾ ಸಮಾರಂಭ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಬಂದಿರುವಂತ ಎಲ್ಲ ಅತಿಥಿಗಳಿಗೆ, ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ, ಮಾಧ್ಯಮ ಮಿತ್ರರಿಗೆ ನನ್ನ ಹೃತ್ಪೂರ್ವಕ ಮನಸ್ಫೂರ್ತಿಯ ನಮಸ್ಕಾರಗಳನ್ನು ತಿಳಿಸ್ತಾ, ನಮ್ಮ ಪ್ರಗತಿ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣಕ್ಕೆ ಎಷ್ಟು ಒತ್ತು ನೀಡುತ್ತೇವೋ ಹಾಗೆ ಪಠ್ಯೇತರ ಚಟುವಟಿಕೆಗೂ ಅಷ್ಟೇ ಮಹತ್ವವನ್ನು ನೀಡಬೇಕು. ಹಾಗೆ ಆ, ಮಕ್ಕಳಿಗೆ ಬೇರೆ ಬೇರೆಯಾದ ಕೌಶಲ್ಯಗಳು ಅವ್ರಿಗೆ ಸಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ Annual Sports, Games and Cultural ಮೀಟ್ನ ಹಮ್ಮಿಕೊಂಡು ಬಂದಿದ್ದೇವೆ. ಸೊ ಆ ನಿಟ್ಟಿನಲ್ಲಿ ನಡೀತಿರುವಂತಹ ಈ ಬಹುಮಾನ ವಿತರಣಾ ಸಮಾರಂಭಕ್ಕೆ ನೀವೆಲ್ಲರೂ ಹಾಜರಿದ್ದೀರಾ. ಈ ಒಂದು ಸು- ಸುಂದರ ಆ, ಮುಂಜಾನೆಯ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ, ಅಭಿನಂದನೆಗಳನ್ನ ತಿಳಿಸ್ತಾ, I believe sports, games and cultural activities are integral part of the education and culture at Pragati Group of Institutions. one thousand six hundred seventeen students have participated in various uh, individual and house-wise competitions, and almost uh, six hundred fifty change students are receiving the honors today. Tomorrow we have a wonderful occasion of Pragati Mahotsava twenty twenty-four twenty-five, where we have our guests as K H Muniyappa sir and uh, Sharath Bachegowda sir, who are gracing the occasion. So as I said, education and all the culture is integral part of Pragati. So these events uh, adds value to that. Not only that, our students have participated in various sports, games and cultural activities organized by Education Department and other private organizations.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪುರಸಭಾ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಪ್ರಗತಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು ಆದ ಎಂ ಸತೀಶ್ ಕುಮಾರ್ ಅವರು ವಹಿಸಿ ಮಾತನಾಡಿದರು.
ಪ್ರಗತಿ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೊಂಬತ್ತನೇ ಈ ಒಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ವಿವಿಧ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದಂಥ ವಿದ್ಯಾರ್ಥಿಗಳು ಈಗಾಗಲೇ ಬಹುಮಾನವನ್ನು ತಗೊಂಡು ಖುಷಿಯಾಗಿದ್ದೀರಿ. ಯಾರು ಬಹುಮಾನ ಕೆಲವರಿಗೆ ಕೆಲವರು ಸಿಕ್ಕದಾಗಿಲ್ಲ. ಖಂಡಿತ ಅವರು ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಟ್ಟು ಅವರು ಸಹ ಬಹುಮಾನವನ್ನು ತೆಗೆದುಕೊಳ್ಳುವಂತಹ ಕೆಲಸ ಆಗಲಿ ಅಂತ ತಿಳಿಸ್ತಾ, ಕೃಪಾಶಂಕರ್ ಅವರು ಮಾತನಾಡ್ತಾ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಹೇಗಿರಬೇಕು, ಶಿಸ್ತು ಸಮ. ಇಲ್ಲಿವರೆಗೂ ನೀವೇನು ಕ- ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳು ಮಾಡಿದಿರಿ. ಈಗ ನಾಳೆ ದಿನ ಸ ಒಂದು ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮ ಮುಗಿಯುತ್ತೆ. ನಾಳೆ ಸಾಯಂಕಾಲ ಆದಮೇಲೆ ಪ್ರತಿಯೊಬ್ಬರು ಸಹ ತಮ್ಮ ವಿದ್ಯಾಭ್ಯಾಸದತ್ತ ಗಮನ ಮಾಡಬೇಕು. ಎಕ್ಸಾಮ್ ಇನ್ನೆಲ್ಲ ಒಂದು ಎರಡು ಮೂ ಎರಡು ತಿಂಗಳಲ್ಲೇ ಇದೆ. ಅದಕ್ಕೆ ಎಲ್ಲ ಪೂರ್ವಭಾವಿ ತಯಾರಿ ನಡೆಸಬೇಕು ಅಂತ ತಿಳಿಸ್ತಾ, ಈಗ ಮುಂದಿನ ಆ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗುರುಗಳಾದಂತಹ ಮಹಾದೇವ ಸ್ವಾಮಿಗಳವರು ತಮಗೆ ಆ ನಾಲ್ಕಾರು ಹಿತನುಡಿಗಳನ್ನ ನುಡಿತಾರೆ. ಅದನ್ನ ಅವರು ಏನು ಹೇಳ್ತಾರೆ ಅಂತಲ್ಲ, ಆ ಸ್ವ- ಸ್ವಾಮಿಗಳು ಹೇಳಿದ್ದನ್ನ ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ಉತ್ತಮವಾದಂತಹ ಆ, ಬಾಳ್ವೆಯನ್ನು ಬಾಳ್ಬೇಕು, ಉತ್ತಮವಾದಂತಹ ಗುಣಗಳನ್ನು ಕಲ್ತ್ಕೊಳ್ಬೇಕು ಅಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಶಾಲೆಯಲ್ಲಿನ ಒಂದೂವರೆ ಸಾವಿರಕ್ಕೂ ಹೆಚ್ಚು ಮಕ್ಕಳ ಪೈಕಿ ಒಂಬೈನೂರ ಐವತ್ತು ಮಕ್ಕಳು ವಿವಿಧ ಕ್ರೀಡೆ ಹಾಗೂ ಶೈಕ್ಷಣಿಕ ಸಾಧನೆಗಾಗಿ ಪ್ರಮಾಣ ಪತ್ರಗಳನ್ನ, ಪದಕ ಮತ್ತಿತರೆ ಪ್ರಶಸ್ತಿಗಳನ್ನ ಪಡೆದುಕೊಂಡರು. ಶಾಲೆಯ ಎಲ್ಲಾ ಮಕ್ಕಳಿಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ವಿದ್ಯಾರ್ಥಿಗಳು, ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ನೀಡುವ ಸದ್ಗುರು ನೀನು, ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿಹ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ತನು ನೀನು, ವೇತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ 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 ರಕ್ಷ. ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ, ಈ ದೇಹವು ವಿನಾಶಿಯು.
ಆತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಶ್ರೀ ನಗರೇಶ್ವರ ಎಜುಕೇಷನ್ ಟ್ರಸ್ಟ್ನ ಉಪಾಧ್ಯಕ್ಷರಾದ ಸಿ ಮಧುಕರ್, ಆಡಳಿತಾಧಿಕಾರಿಗಳಾದ ರಜತಾ ಪಾಟೀಲ್, ಪ್ರಗತಿ ಆಂಗ್ಲ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರುಗಳಾದ ಜೆಎನ್ ಪ್ರಕಾಶ್, ಶಾಂತಮೂರ್ತಿ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ವಿ ಬಸವರಾಜು, ಮುಖಂಡರಾದ ಮೇಲೂರು ಎಚ್ಡಿ ನಾರಾಯಣಸ್ವಾಮಿ, ಪ್ರಗತಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಮಧು, ಪ್ರಗತಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸುರೇಶ್, ಪ್ರಗತಿ ಐಟಿಐ ಕಾಲೇಜಿನ ಪ್ರಾಂಶುಪಾಲರಾದ ಹರೀಶ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.